ಇಲಾಖೆಯಿಂದ ತರಬೇತಿ ಪಡೆದ ಪ್ರವಾಸಿ ಮಿತ್ರ ಸಿಬ್ಬಂದಿಗಳನ್ನು ಬೆಳಗಾವಿ ಜಿಲ್ಲೆಯ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುವ ದೇಶೀಯ ಹಾಗೂ ವಿದೇಶೀಯ ಪ್ರವಾಸಿಗರಿಗೆ ಮಾಹಿತಿ ಸೂಕ್ತ ಸುರಕ್ಷತೆ ಮತ್ತು ಭದ್ರತೆಯನ್ನು ಕಲ್ಪಿಸುವ ಮೂಲಕ ಜಿಲ್ಲೆಯಲ್ಲಿ ಸುರಕ್ಷಿತ ಪ್ರವಾಸೋದ್ಯಮ ವಾತಾವರಣವನ್ನು ಸೃಷ್ಟಿಸುವ ಸಲುವಾಗಿ ಬೆಳಗಾವಿ ಜಿಲ್ಲೆಯ ವಿವಿಧ ಪ್ರವಾಸಿ ತಾಣಗಳನ್ನು ಸರದಿ ಆಧಾರದ ಮೇಲೆ ಒಟ್ಟು ಐವತ್ತೇಳು ಪ್ರವಾಸಿ ಮಿತ್ರರನ್ನು ನಿಯೋಜಿಸಲಾಗಿದ್ದು ಇವರಿಗೆ ಬೆಳಗಾವಿ ಸುವರ್ಣ ಸೌಧದಲ್ಲಿ ಬೆಳಗಾವಿ ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕರಾದ ಸೌಮ್ಯ ಬಾಪಟ್ ಅವರು ಎರಡು ಜೊತೆ ಕಾಕಿ ಸಮವಸ್ತ್ರ ಒಂದು ಜೊತೆ ಶೂ ಬ್ಲಾಕ್ ಬೆಲ್ಟ್ ಪ್ರವಾಸಿ ಮಿತ್ರ ಬಕ್ಕಲ್ ಕ್ಯಾಪ್ ಜಾಕೆಟ್ ಸೈಡ್ ಆ್ಯಂಡ್ ಶೋಲ್ಡರ್ ಬ್ಯಾಡ್ಜ್ ಮತ್ತು ನೇಮ್ ಬೋರ್ಡನ್ನು ವಿತರಿಸಿದರು ಅಲ್ಲಂಪುರ ಗ್ರಾಮದ ನಿವಾಸಿಯಾದ ಓಂಕಾರ ಮೂರ್ತಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಹಲ್ಲೆಗೆ ಸಂಚು ರೂಪಿಸಿ ಅಪಘಾತವೆಂದು ಬಿಂಬಿಸುತ್ತಾರೆ ಎಂದು ಅನಿಲ್ ಕುಮಾರ್ ಆರವರ ಮೇಲೆ ಆಧಾರರಹಿತ ಆರೋಪ ಮಾಡಿರುವುದು ಹಾಗೂ ಸುಳ್ಳು ದೂರು ದಾಖಲಿಸಿರುವುದು ಖಂಡನೀಯ ಎಂದು ಭೀಮ್ ಆರ್ಮಿ ಗೌರವಾಧ್ಯಕ್ಷರಾದ ಹೊನ್ನೇಶ್ ಹೇಳಿದರು ಚಿಕ್ಕ ಒಂದಿಷ್ಟು ಯಾರು ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ ಆಮೇಲೆ ಭೀಮಾ ಕೋರಂಗಮ್ ಅಂತೇಳಿ ಎಂಟನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಜನವರಿ ಒಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡ್ತೀವಿ ಸ್ನೇಹಿತರೆ ಆ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇವ್ರಿಷ್ಟು ಜನನು ಕೂಡ ಮೆರವಣಿಗೆಯಲ್ಲಿ ಇದು ಕೈಇಿಯಿಂದ ಆಜಾದ್ ಆಗ್ತಂಕ ಮೆರವಣಿಗೆಯಲ್ಲಿ ಇದ್ರು ಕೂಡ ನಮ್ಮೊಟ್ಟಿಗೆ ವೇದಿಕೆ ಹಂಚ್ಕೊಂಡಿಲ್ಲ ಅದು ತಮ್ಗೆಲ್ಲ ಗೊತ್ತಿದೆ ಅವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಬೇರೆ ಹಿಂದೆ ಕಾರ್ಯಕ್ರಮದಲ್ಲಿ ಎಲ್ಲ ಒಟ್ಟೊಟ್ಟಿಗೆ ವೇದಿಕೆಗಳು ಹಂಚ್ಕೊಂಡು ಒಟ್ಟೊಟ್ಟಿಗೆ ಕಾರ್ಯಕ್ರಮಗಳು ಮಾಡಿದ್ವಿ ಪ್ರತಿಭಟನೆಗಳು ಮಾಡಿದ್ವಿ ಕಾರ್ಯಕ್ರಮಗಳು ಮಾಡಿದ್ವಿ ಆದ್ರೂ ಕೂಡ ಭೀಮಾ ಒಂದಿಷ್ಟು ಕಾಂಟ್ರವರ್ಸಿ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಾಂಟ್ರವರ್ಸಿ ಶುರುವಾಗುತ್ತೆ ಸ್ನೇಹಿತರೆ ಇಪ್ಪತ್ತೆಂಟನೇ ತಾರೀಕು ಈಗ ನೋಡಿ ಫೋಟೋ ಕೂಡ ಇದೆ ಶೋ ಮಾಡ್ತಾ ಇದೀನಿ ಇಪ್ಪತ್ತೆಂಟನೇ ತಾರೀಕು ಇದೇ ನಮ್ಮ ಆಕಾಶ ಅಂತೇಳಿ ಆಕಾಶ ಮತ್ತೆ ಆನಂದ್ ಅಂತೇಳಿ ನಂದನ್ ಅಂತೇಳಿ ಇಬ್ಬರು ಬರ್ತಾಳೆ ನಾವು ಒಟ್ಟಿಗೆ ಮಾಡಿದ್ವಿ ತೊಗರಿ ಅಂಕ ಸರ್ಕಲ್ ಅವ್ರ ದೂರಲ್ಲಿ ಏಳುವರೆಗೆ ಆ ಥರ ತೃಪ್ತಿ ಆಗಿದೆ ಅಂತೇಳಿ ದೂರದಲ್ಲಿ ಕೊಟ್ಟಿಲ್ಲ ಸ್ನೇಹಿತರೆ ನಮ್ಮ ಹತ್ರ ಬೇರೆ ಬೇರೆ ಡಾಕ್ಯುಮೆಂಟ್ ಪೂರ್ತ ಪೂರ್ತಿ ಇದೆ ಗೂಗಲ್ ಮ್ಯಾಪ್ ಇದೆ ಸುಮಾರು ಆರರಿಂದ ಸಂಜೆ ಎಂಟು ನಲವತ್ತರ ತನಕ ನಮ್ಮ ಜೊತೆಲೆ ಇದೆ ಅದಕ್ಕೆ ಫೋಟೋಗಳಿದೆ ಮತ್ತೆ ಅಲ್ಲಿಗೆ ತೊಗರಿ ಅಂಕ ಸರ್ಕಲ್ ನಾವು ಊಟ ಆಚರಣೆ ಮಾಡೋದು ಅಲ್ಲಿ ಎಲ್ಲ ಡಾಕ್ಯುಮೆಂಟ್ ಕೂಡ ಸಂಬಂಧಪಟ್ಟಂತ ಸಿ ಕ್ಯಾಮರಾ ಫುಟೇಜ್ಗಳು ಕೂಡ ಇದೆ ಅದು ಕೂಡ ನಮ್ಮ ಹತ್ರ ಇದೆ ಸ್ನೇಹಿತರೆ ಅವರು ನ ಸುಮಾರು ಆರು ಗಂಟೆಯಿಂದ ಎಂಟು ನಮ್ಮ ಹತ್ರ ತನಕ ನಮ್ಮ ಜೊತೆ ಇದೆ ನಮಗೆ ಆಶ್ಚರ್ಯ ಆಯ್ತು ಇಲ್ಲಿ ತನಕ ಏಳು ಗಂಟೆ ಮಧ್ಯೆ ಹೆಂಗೆ ಇವರು ಹೋಗ್ಲಿಕ್ಕೆ ಸಾಧ್ಯ ಅಂತೇಳಿ ಹಾಗಾಗಿ ಹಲವಾರು ಬಾರಿ ಈ ತರ ಅನಿಲ್ ಕುಮಾರ್ ಅವರಿಗೆ ತೊಂದರೆ ಅನಿಲ್ ಕುಮಾರ್ ನಮ್ಮ ಸಂಘಟನೆಯ ಲೀಗಲ್ ಅಡ್ವೈಸರ್ ಕೂಡ ಬಿ ಎಂ ಸಂಘಟನೆ ಲೀಗಲ್ ಅಡ್ವೈಸರ್ ಕೂಡ ಅಂಬೇಡ್ಕರ್ ನ ಹೆಸರು ಹೇಳ್ಕೊಂಡು ಹಲವಾರು ಗೊತ್ತಿದೆ ಡಿ ಡಿ ಚೈತ್ರ ಅಂತ ಹೇಳಿ ಅವರು ಇವರು ಅವ್ರನ್ನ ಕೆ ಎಫ್ ಆರ್ ಹಾಕ್ಸಿದ್ರು ಅಟಾಸಿಟಿ ಹಾಕ್ಸಿದ್ರು ಮತ್ತೆ ಪ್ರಿನ್ಸಿಪಲ್ ಮೇಲೆ ಮೊನ್ನೆ ಕೂಡ ಇವರೆಲ್ಲ ಕೂತ್ಕೊಂಡು ಅಮಾನತ್ ಮಾಡ್ತಿದ್ರು ಹಲವಾರು ಕೇಸ್ಗಳು ನೀವು ಒಂದಿಷ್ಟು ಹತ್ತು ವರ್ಷದಿಂದ ಮೆಲ್ಕಾಗ್ತಾವ್ರೆ ಹಲವಾರು ಕೇಸ್ಗಳನ್ನ ನಾನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಲಿತ ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಂದು ಹೇಳಿಕೊಂಡು ಸುದ್ದಿಗೋಷ್ಠಿ ನಡೆಸಿ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷರು ಹಾಗೂ ವಕೀಲರು ಆದ ಅನಿಲ್ ಕುಮಾರ್ ಆರ್ ಅಲ್ಲಂಪುರ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಎಂದರು ಅಂಬೇಡ್ಕರ್ ಹೆಸರು ಅಂಬೇಡ್ಕರ್ ಈ ತರ ಎಲ್ಲ ಮಾಡಿದ್ರೆ ನಮ್ ನಮ್ ನಮ್ಮಲ್ಲೇ ನಮ್ ಸಮಾಜದ ನಮ್ಮ ಸಮಾಜದ ಮಧ್ಯೆನೆ ಈ ತರ ಒಂದು ಅಶಾಂತಿ ಕರಡುವ ಕೆಲಸ ಮಾಡ್ತಾ ಇದಾರೆ ಸ್ನೇಹಿತರೆ ಹಾಗಾಗಿ ಈ ಶ್ರೀನಿವಾಸ ಮತ್ತು ಅಣ್ಣಯ್ಯ ಮತ್ತೆ ಕೃಷ್ಣಮೂರ್ತಿ ಕೃಷ್ಣಮೂರ್ತಿಗೂ ಒಂದು ಅಲ್ಲ ನನ್ನ ತಂಗಿ ಇದು ಈ ಖಾತೆ ತಂದಿಲ್ಲ ನಾನು ಇವತ್ತು ಈ ಖಾತೆನ ಒಂದಕ್ಕೆ ಹದಿನೇಳು ಫುಟ್ ಈ ಖಾತೆ ವಜಾ ಮಾಡ್ಸಿದ್ರು ಇದೇ ಇದು ಅರ್ಜೆ ಇದೇ ಇಂದವರ ಗ್ರಾಮದಲ್ಲಿ ಈ ತರ ಕೃತ್ಯಗಳು ಹಲವಾರು ಕೃತ್ಯಗಳಿದ್ದಾರೆ ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದಿಷ್ಟು ಜಿಲ್ಲಾಡಳಿತಕ್ಕೆ ಹೇಳೋದೇನಪ್ಪ ಅಂದ್ರೆ ನಿಷ್ಪಕ್ಷವಾದ ತನಿಖೆ ಆಗಲಿ ನಿಷ್ಪಕ್ಷವಾದ ತನಿಖೆ ಮಾಡಲಿ ಆಯ್ತಾ ತಪ್ಪಿತ ತಪ್ಪಿತರ ಯಾರಿದ್ದಾರೆ ಅದ್ರಲ್ಲಿ ಕ್ರಮ ಆಗಲಿ ಅನಿಲ್ ಕುಮಾರ್ ಯಾವುದೇ ಕಾರಣಕ್ಕೂ ನಮ್ಮ ಜೊತೆ ಹೊತ್ತು ಆ ಸಮಯದಿಂದ ಆ ಸಮಯ ತನಕ ನಮ್ಮ ಜೊತೆಲೇ ಇದ್ದಾರೆ ಅವರು ಈ ಕೃತ್ಯದಲ್ಲಿ ಭಾಗಿಯಲ್ಲ ಭಾಗಿಯಾಗಿಲ್ಲ ಈ ಸುಳ್ಳು ಆರೋಪ ಹೊರಸಿರನ್ನ ಜಿಲ್ಲಾಡಳಿತ ಜಿಲ್ಲಾ ಜಿಲ್ಲಾಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ ಮೇ ಇಪ್ಪತ್ತೆಂಟರಂದು ಗಾಲ್ಫ್ ರಸ್ತೆಯ ಹತ್ತಿರ ಸಂಜೆ ಏಳು ಮೂವತ್ತರ ಸಮಯದಲ್ಲಿ ನಿಂತಿದ್ದ ಅದೇ ಗ್ರಾಮದ ಓಂಕಾರ ಮೂರ್ತಿಯನ್ನ ಅನಿಲ್ ಕುಮಾರ್ ಅವರು ಅವರ ಕಾರಿನಲ್ಲಿ ಬಂದು ಅಪಹರಿಸಿ ಕಲ್ಲಿನಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಅಲ್ಲಂಪುರ ರಸ್ತೆಯ ಕೆರೆಯ ಏರಿ ಮೇಲೆ ಎಸೆದು ಅಪಘಾತ ಎಂದು ಬಿಂಬಿಸಿದ್ದಾರೆ ಎಂದು ಜೂನ್ ಹನ್ನೆರಡರಂದು ಬಸವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಇದುವರೆಗೂ ಅವರನ್ನ ಬಂಧಿಸಿಲ್ಲ ಎಂದು ಸುದ್ದಿಗೋಷ್ಠಿಯನ್ನ ಮಾಡಿರುವ ವಿಚಾರ ಶುದ್ಧ ಸುಳ್ಳಿನಿಂದ ಕೂಡಿದೆ ಎಂದರು ನಾವು ನಾವು ಒಬ್ಬ ಲೀಡರ್ಶಿಪ್ ಸಮಾಜ ಮಾಡ್ತಿದ್ವಿ ಹೇಳ್ತೀವಿ ಅಂತ ಹೇಳಿದ್ರೆ ನಾವು ಅಂಬೇಡ್ಕರ್ ಎಷ್ಟು ಹೇಳ್ತೀವಿ ಬುದ್ಧಿನ ಹೆಸರು ಹೇಳ್ತೀವಿ ಕುವೆಂಪು ಎಷ್ಟು ಹೇಳ್ತೀವಿ ಇನ್ನು ಎಲ್ಲಾ ಮಹಾನಾಯಕ ನಾಯಕರು ಹೇಳ್ತೀವಿ ಅಂತ ಹೇಳಿದ್ರೆ ನಾವೊಂದಷ್ಟು ನೈತಿಕತೆ ಉಳಿಸ್ತಿರ್ಬೇಕಾದ್ರೆ ಒಳಗೊಂದು ಮನಸ್ಸು ಒಳಗೊಂದು ಹೊರಗೊಂದು ಮನಸ್ಸು ಇರಬಾರ್ದು ಇದು ಡಂಬಾಚಾರದಾಗ ಈ ಕಾಟಾಚಾರದ ಲೀಡರ್ಶಿಪ್ ಮಾಡದಿದೆಯಲ್ಲ ನಾವು ಡೋಂಗಿ ವಾದಿಗಳಾಗ್ತೀವಿ ನಾವು ಹೇಳೋದಿಷ್ಟೇ ನಾವು ಯಾಕೆ ಸ್ವಲ್ಪ ಅನಿಲ್ ಕುಮಾರ್ ಅವರ ಮಾತಾಡ್ತೀವಿ ಅಂತ ಹೇಳಿದ್ರೆ ನಮ್ಮೆಲ್ಲ ಎವಿಡೆನ್ಸ್ ನೋಡ್ತಾ ಇದೆ ಇವರು ಆಕಾಶ್ ಅವ್ರದ್ದು ಬರ್ತ್ಡೇ ಇತ್ತು ಭಾಗವಹಿಸಿದ್ದಾರೆ ನೋಡಿ ಸಮಾಜದಲ್ಲಿ ನಾನು ಹೇಳೋದು ಇಷ್ಟು ಮಟ್ಟಕ್ಕೆ ಒಬ್ಬ ನಾಯಕ ಸಣ್ಣ ಪುಟ್ಟ ವ್ಯತ್ಯಾಸಗಳು ಸರಿ ಮಾಡ್ಕೊಂಡು ಹೋಗ್ಬೇಕು ನಮ್ಮಲ್ಲಿ ಎಷ್ಟೇ ಗೊಂದಲಗಳು ಇದ್ರು ಕೂಡ ಸಂಘಟನೆಗಳು ಅದು ಬೇಡ ಇಟ್ಟಿರ ವಿಚಾರ ಅಂತ ನಾವು ಮುಂದೆ ಹೇಳ್ತಾ ಇರಲಿಲ್ಲ ನೀವು ಹಲವಾರು ಬಾರಿ ಕೇಳ್ತಾ ಇದ್ರಿ ನಾವು ಹೇಳ್ತಾ ಇರ್ಲಿಲ್ಲ ಈ ಮನೆ ಕ್ಷಣ ಒಬ್ಬರನ್ನ ತ್ರೀ ನಾಟ್ ಸೆವೆನ್ ಆಫ್ ಮಾಡಕ್ಕೆ ಅಂತ ಹೇಳಿದ್ರೆ ಏನಿದು ನೈತಿಕತೆ ನಾವು ನೀಡಿ ಇರ್ತಕ್ಕಂಥ ನೈತಿಕ ನಿಧಿ ಹೋಗಿ ಅಂತ ಹೇಳಿ ನಾವು ತುಂಬಾ ಬೇಸರಾಗಿ ಪ್ರಸ್ಪಿಟ್ ಮಾಡ್ತಾ ಇದ್ದೀವಿ ಯಾರು ತೇಜಾವಧಿ ಮಾಡೋ ಉದ್ದೇಶ ಅಲ್ಲ ಆಮೇಲೆ ಪದೇ ಪದೇ ನ್ಯೂಸಸ್ ಮಾಡುವಂಥದ್ದು ಪದೇ ಪದೇ ಯಾವ್ದನೇ ಈ ಸಮಾಜದಲ್ಲಿ ಏನೇ ಆಗ್ತಾ ಹೋದ್ರು ಅಟ್ರಾಸಿಟಿ ಮಾಡುವಂಥದ್ದು ಇದೆಲ್ಲ ನಮ್ಮ ಸಂವಿಧಾನದಲ್ಲಿ ಬಾಬಾ ಸರ್ ಕೊಟ್ಟಂತ ಅಟ್ರಾಸಿಟಿ ಹಾಕಿರೋ ಮಾಡುವಂಥದ್ದು ನಿಜವಾಗಿ ತೊಂದರೆ ಆಗಿದೆ ಆಗಿದ್ರೆ ಎಲ್ಲರೂ ಕೂಡ ಮಾಡಿ ಆದ್ರೆ ಪದೇ ಪದೇ ಅವರ ಮೇಲೆ ತೇಜಾವಧಿ ಮಾಡೋದು ಅನಿಲ್ ಕುಮಾರ್ ಅವರು ಮತ್ತೊಂದರೂ ಕೂಡ ವಿದ್ಯಾರ್ಥಿ ಜೀವನದಲ್ಲಿ ಆಚೆ ಇದ್ಕೊಂಡು ಅಲ್ಲಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿತ್ಕೊಂಡು ಮತ್ತೆ ಬಿ ಬಿ ಎಸ್ ಕಟ್ಟಿ ಒಂದಷ್ಟು ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ ಜೊತೆಗೆ ಅವ್ರಿಗೆ ಯಾವುದೇ ಚಾನ್ಸಸ್ ಇಲ್ಲ ಅವರು ಕಾಂಗ್ರೆಸ್ ನಲ್ಲಿ ಇದ್ರು ಕೂಡ ಒಂದಷ್ಟು ಏನು ಸಮಾಜಕ್ಕೆ ಉಳಿದ ಕೆಲಸವನ್ನು ಮಾಡಿ ಹೇಳ್ತಕ್ಕಂಥ ಮನುಷ್ಯ ಆಮೇಲೆ ಜಡ್ಜು ಕೂಡ ನಾವು ಏನು ಅವತ್ತು ಸಂವಿಧಾನ ದಿನಾಚರಣೆ ಒಳಗಡೆ ಜಡ್ಜನ್ನು ಕೂಡ ಕಳೆದು ಇಲ್ಲ ಒಂದು ಕಾರ್ಯಕ್ರಮ ಒಂದು ಸಮಾಜ ಸೀಮಿತವಾದಂತ ಕೆಲಸವನ್ನು ಮಾಡ್ತಾ ಇಲ್ಲ ನಾವೆಲ್ಲ ಧರ್ಮ ಎಲ್ಲ ಸಮಾಜನೂ ಕೂಡ ಒಟ್ಟಿಗೆ ತಕೊಂಡು ಕೆಲಸ ಮಾಡ್ತಾ ಇದ್ದೀವಿ

ಇಂತಹವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ ಏನು ಈ ಶ್ರೀನಿವಾಸು ಮತ್ತೆ ವಿಷ್ಣುಮೂರ್ತಿ ಮತ್ತೆ ಮೊದಲೇ ಅಣ್ಣೆಯರು ಈ ಮೂರು ಜನ ಏನು ಹೋಗಿರೋ ಲಾಯರ್ ಮೇಲೆ ಆಪಾದನೆ ಮಾಡ್ತಿದ್ದಾರೆ ಇದು ಸತ್ಯಕ್ಕೆ ದೂರವಾಗಿರುವಂತ ವಿಚಾರ ಯಾಕೆಂತ ಹೇಳಿದ್ರೆ ಲಾಗಿರ ಘಟನೆ ಒಂದು ಇವ್ರು ಹೇಳ್ತೆ ಕಂಪ್ಲೇಂಟ್ ಮಾಡೋದೇ ಒಂದು ಹಾಗಾಗಿ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಜಿಲ್ಲಾಡಳಿತ ಎಲ್ಲರೂ ಕೂಡ ಕ್ಲೀನ್ ಆಗಿ ಕಾನೂನು ಕೆಲಸ ಮಾಡ್ತಿದೆ ತನಿಖೆ ಮಾಡ್ತೇವೆ ಮೊಬೈಲ್ ಮತ್ತೆ ಕಾರು ಆ ಟೈಮಲ್ಲಿ ಎಲ್ಲಿ ಹೋಗಿದೆ ಆಕ್ಸಿಡೆಂಟ್ ಆಗಿರೋದು ಎಲ್ಲಿ ಆಕ್ಸಿಡೆಂಟ್ ಆಗ್ಲಿಲ್ಲ ಅಂದ್ರೆ ಯಾರತ್ಕೊಂಡಿರತೀನಿ ಎಲ್ಲ ಕೂಡ ಪರಿಶೀಲನೆ ಇದೆ ಆ ಕಾರನ್ ತಗೊಳ್ಕೊಟ್ಟವ್ರ ಕೆಲಸ ಮಾಡ್ತಾರೆ ಇವತ್ತಿಲ್ಲ ನಾಳೆ ಸತ್ಯ ಸತ್ಯಾಂಶ ಬರುತ್ತೆ ದಾರಿ ಆಗತ್ತೆ ಇಡೀ ಜನಾಂಗಕ್ಕೆ ಮತ್ತೆ ಸಮುದಾಯಕ್ಕೆ ಇವರು ಈ ವೈಯಕ್ತಿಕವಾಗಿ ಎಷ್ಟು ವೈಯಕ್ತಿಕವಾಗಿ ತಗೋಳುವಂತ ವಿಚಾರ ಅವಶ್ಯಕತೆ ಇಂತ ಇವ್ರು ಏನ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಇವ್ರು ಮೂರು ಜನ ನಾವು ನಲ್ವತ್ತು ವರ್ಷದ ಹೋರಾಟಗಾರರು ನಾವ್ ನಲ್ವತ್ತು ವರ್ಷದ ಹೋರಾಟಗಾರರು ಅಂತ ಹೇಳ್ತಾ ಬಂದಿ ಈ ನೀರಿ ಸಾಲ ಕೇಂದ್ರ ಬಾಬಾ ಸಾಹೇಬ್ ನ ಇಲ್ಲಿ ದೌರ್ಜನ್ಯ ಮಾಡ್ಕಂಡಿ ಬಡವ್ರ ಬಗ್ಗರಿಗೆಲ್ಲವ ಅನ್ಯಾಯ ಮಾಡ್ಕಂಡಿ ಡೀಲ್ ಮಾಡ್ಕಂಡಿ ಎಲ್ಲಿ ಆಫೀಸರ್ ಹತ್ರ ಹೋಗೋದು ಎದುರಿಸೋದು ಅಲ್ಲೋಗೋದು ಹೊಡಿಯೋದು ಇಲ್ಲಿ ಹೋಗೋದು ಎಮ್ ಸಿ ಮಕ್ಕಳಿಗೆ ಕಂಪ್ಲೇಂಟ್ ಕೊಡೋದು ಇವೆಲ್ಲ ಕೂಡ ಜನ ನೋಡ್ತಾ ಇದಾರೆ ಇವತ್ತು ಇವತ್ತು ಯುವಕರು ಬೀದಿಗಿಳಿದಿದ್ದಾರೆ ಇವತ್ತು ಅವ್ರು ಏನು ಕೂಡ ಅನ್ಯಾಯ ಮಾಡಕ್ಕೆ ಆಗ್ತಿಲ್ಲ ಇಲ್ಲ ಅಟ್ಟಿ ಪಡ್ತಾ ಇದೇವೆ ಅಂತೇಳಿ ಎಲ್ಲೋ ಒಂದ್ ಕಡೆ ಇವನ್ನೆಲ್ಲ ಕುಗ್ಗಿಸ್ಬೇಕು ಅಂತೇಳಿ ಇದನ್ನೆಲ್ಲ ಪಿತ್ತಿರಿ ಮಾಡ್ಕೊಂಡ್ ಬರ್ತಾರೆ ಅಂತ ವಿಚಾರ ಇವ್ರು ಮೂರ್ ಜನ ನಲ್ವತ್ತು ವರ್ಷ ಓಟ್ ಏನ್ ಮಾಡಿದ್ದಾರೆ ಸಮುದಾಯಕ್ಕೆ ಮಾಡಿರೋದೇನು ಎಲ್ಲ ಶೂನ್ಯ ಇವ್ರದೆಲ್ಲಾ ಬಿತ್ತಿಡ್ತೀವಿ ಪ್ರೂಫ್ ಸಹಿತ ಬಿಚ್ಚಿಡ್ತೀವಿ ಅದು ಸತ್ ಯಾರು ಮಾಡಿದರೆ ಅವ್ರ ಶಿಕ್ಷೆ ಆಗಲಿ ಯಾರು ಮಾಡಿಲ್ಲ ಅದ್ ವಿಪದೆ ಆಗ್ತಾರೆ ಅದಾದ್ಮೇಲೆ ಇವರೆಲ್ಲರೂ ಇದೇ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಮುಂದಿನ ದಿನದೊಳಗೆ ಆರ್ಮಿ ಕಾರ್ಯಕರ್ತರು ನಾಯಿಬದ್ಧವಾಗಿ ಹೋರಾಟ ಮಾಡ್ಬೇಕಂತೆ ಎಚ್ಚೆತ್ತ ಹೇಳಿದೆ ಅವರಿಗೆ ದಿನಾಂಕ ಇಪ್ಪತ್ತೆಂಟನೇ ತಾರೀಕು ನಮ್ಮ ಭೀಮ್ ಸ್ನೇಹಿತ ಆದಂತ ಆಗಸ್ಟ್ ಅವರ ಹುಟ್ಟು ಹಬ್ಬ ಇತ್ತು ಈ ಹುಟ್ಟು ಹಬ್ಬಕ್ಕೆ ಭಾರತೀಯ ಬೌದ್ಧ ಮಹಾಸಭದ ಜಿಲ್ಲಾಧ್ಯಕ್ಷರು ಮಾಜಿ ಕಮಾಂಡೆಂಟ್ ಆದಂಥ ನಮ್ಮ ಆತ್ಮೀಯರಾದಂಥ ಅನಿಲ್ ಕುಮಾರ್ ಸರ್ ಅವರು ಭಾಗವಹಿಸಿದರು ಈ ಏನು ಘಟನೆ ನಡೆಯುತ್ತೆ ಆ ಕೃತ್ಯದಲ್ಲಿ ಅನಿಲ್ ಕುಮಾರ್ ಭಾಗಿಯಾಗಿಲ್ಲ ಅಂತೇಳಿ ಸಂಪೂರ್ಣವಾಗಿ ದಾಖಲಾತಿಗಳಿದೆ ಮನೆ ಪೊಲೀಸ್ ಇಲಾಖೆ ಇಪ್ಪತ್ತೆಂಟನೇ ತಾರೀಕು ಒಂದು ಘಟನೆ ನಡೆಯುತ್ತೆ ಹನ್ನೆರಡನೇ ತಾರೀಕು ಎಫ್ ಐ ಆರ್ ಮಾಡ್ತಾರೆ ಪೊಲೀಸ್ ಇಲಾಖೆಗೆ ಸಂಪೂರ್ಣವಾಗಿ ಇದ್ರ ಬಗ್ಗೆ ಮಾಹಿತಿ ಇದೆ ಆದರೆ ಈ ಕೃತ್ಯದಲ್ಲಿ ಅನಿಲ್ ಕುಮಾರ್ನ ವ್ಯವಸ್ಥಿತವಾಗಿ ಏನೇ ಮಾಡಿದ್ರು ಅವರು ಕುಪ್ತಾ ಇಲ್ಲ ಈ ಥರ ಕೊಲೆ ಕೇಸ್ ಹಾಕಿ ಅವ್ರನ್ನ ಅವರ ಆತ್ಮಸ್ಥೈರ್ಯವನ್ನು ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ನಮ್ಮ ಸಮುದಾಯದಾರೆ ನಮ್ಮ ಸಮುದಾಯದಾರೆ ಈ ಥರ ಎಲ್ಲ ಮಾಡಿಬಿಟ್ಟು ಅವರಿಗೆ ಗಾಯಾಳುಗಳಿಗೆ ಹೇಳ್ಕೊಟ್ಟು ನೋಡಿ ಒಬ್ಬ ಗಂಭೀರವಾಗಿ ಅಲ್ಲೇ ಅಲ್ಲೇ ಆದ ವ್ಯಕ್ತಿಗೆ ಎರಡೇ ದಿನದಲ್ಲಿ ಅವರು ಹೇಳಿಕೆ ಕೊಡ್ತಾರೆ ಅವತ್ತೇ ಹೇಳಿಕೆ ಕೊಟ್ಬಿಟ್ಟು ಆಮೇಲೆ ಇಲ್ಲಿಂದ ಮತ್ತೆ ಮಂಗಳೂರಿಗೆ ರೆಫರ್ ಮಾಡ್ತಾರೆ ಅಂತಂದರೆ ಇವರು ಯಾವ ರೀತಿ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಹಾಗಾಗಿ ಜಿಲ್ಲಾಡಳಿತ ಮತ್ತು ಈ ನಮ್ಮ ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು ಈ ಜಿಲ್ಲೆ ಒಳಗಡೆ ಇವರೆಲ್ಲ ಶಾಂತಿ ಕದಡುವಂತ ಯತ್ನ ಮಾಡ್ತಿದ್ರೆ ಮನೆ ಜಿಲ್ಲಾಡಳಿತ ಇವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸುದ್ದಿಗೋಷ್ಠಿಯಲ್ಲಿ ಭೀಮ್ ಆರ್ಮಿ ರೈತ ಘಟಕ ಅಧ್ಯಕ್ಷರಾದ ರಾಜಣ್ಣ ಸುಜಯ್ ಸುಧೀರ್ ಆಕಾಶ್ ರಘು ರಮೇಶ್ ಉಪಸ್ಥಿತರಿದ್ದರು ಪ್ರವಾಸೋದ್ಯಮ ಇಲಾಖೆಯಿಂದ ತರಬೇತಿ ಪಡೆದ ಪ್ರವಾಸಿ ಮಿತ್ರ ಸಿಬ್ಬಂದಿಗಳನ್ನು ಬೆಳಗಾವಿ ಜಿಲ್ಲೆಯ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುವ ದೇಶೀಯ ಹಾಗೂ ವಿದೇಶೀಯ ಪ್ರವಾಸಿಗರಿಗೆ ಮಾಹಿತಿ ಸೂಕ್ತ ಸುರಕ್ಷತೆ ಮತ್ತು ಭದ್ರತೆಯನ್ನು ಕಲ್ಪಿಸುವ ಮೂಲಕ ಜಿಲ್ಲೆಯಲ್ಲಿ ಸುರಕ್ಷಿತ ಪ್ರವಾಸೋದ್ಯಮ ವಾತಾವರಣವನ್ನು ಸೃಷ್ಟಿಸುವ ಸಲುವಾಗಿ ಬೆಳಗಾವಿ ಜಿಲ್ಲೆಯ ವಿವಿಧ ಪ್ರವಾಸಿ ತಾಣಗಳನ್ನು ಸರದಿ ಆಧಾರದ ಮೇಲೆ ಒಟ್ಟು ಐವತ್ತೇಳು ಪ್ರವಾಸಿ ಮಿತ್ರರನ್ನು ನಿಯೋಜಿಸಲಾಗಿದ್ದು ಇವರಿಗೆ ಬೆಳಗಾವಿ ಸುವರ್ಣ ಸೌಧದಲ್ಲಿ ಬೆಳಗಾವಿ ಪ್ರವಾಸೋದ್ಯಮ ಇಲಾಖೆ ಜಂಟಿ ನಿರ್ದೇಶಕರಾದ ಸೌಮ್ಯ ಬಾಪಟ್ ಅವರು ಎರಡು ಜೊತೆ ಕಾಕಿ ಸಮವಸ್ತ್ರ ಒಂದು ಜೊತೆ ಶೂ ಬ್ಲ್ಯಾಕ್ ಬೆಲ್ಟ್ ಪ್ರವಾಸಿ ಮಿತ್ರ ಬಕ್ಕಲ್ ಕ್ಯಾಪ್ ಜಾಕೆಟ್ ಸೈಡ್ ಆ್ಯಂಡ್ ಶೋಲ್ಡರ್ ಬ್ಯಾಡ್ಜ್ ಮತ್ತು ನೇಮ್ ಬೋರ್ಡನ್ನು ವಿತರಿಸಿದರು For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar -Hegda, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step from farm to fork. Ensuring top hygiene and biosecurity. High-tech breeding farm with equipment from Scov Netherlands. producing 30 tons of pellet feed per hour in our state of the art facility. Nandon brand of cattle and poultry feeds. Collaborating with 600 plus broiler farms. Producing 1.5 million chicks monthly. 1500 plus workforce. State of the art chicken slaughtering facility processing up to 3,500 birds per hour. 45 plus lifeline tender chicken outlets across Karnataka. At Lifeline Feeds, we're building a healthier future together.